ಹೋಗ್ಬಿಟ್ಟು ನಿಮ್ಮ ಊರಿಗೆ ಬಿಟ್ಟು ಬಂದ್ಬಿಡ್ತೇನೆ. ಹಾಂ, ಏನೇ? ಯಾವಾಗ ಹೋಕ್ಕಿ?
ಈಗ.
ನಡಿ, ಹೇಳಿ ಮ್ಯಾಲೆ ಅರ್ಬಿ ಹಾಕೋ. ನಿಮ್ಮ ಊರಿಗೆ ಬಿಟ್ಟು ಬಂದ್ಬಿಡ್ತೇನೆ ನಿನ್ನೆ.
ದೀಪ ಕಲಿತೇನೆ.
ಹೋಗ್ಲೇ, ನಮ್ಮನೆಗೆ ಹಾಕದಿ.
ನೋಡ, ಕಲೀಲಿ.
ಬೇಡ.
ಕಲಿತೇನೆ.
ಹೊಡಿತೇನೆ ನಿನ್ಗ.
ನೋಡ.
ಏನ?
ABCD ಓದ್ತೇನೆ. A B C L D L M N.
ಹೋಗು, ಅರ್ಬಿ ಹಾಕೋ ಪಟ್ನ, ಶಾಲಿಗೆ ಟೈಮ್ ಆಕೈತೆ, ಹೋಗು. ಹೋಗು, ಶಾಲಿಗೆ ಟೈಮ್ ಆಕೈತೆ, ಹೋಗ್ಲಿ. ಚಿನ್ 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 ಚಿನ್. ಹೋಗಿ ಪಟ್ನ ರೆಡಿಯಾಗಿ ಹೋಗಿ, ಶಾಲಿಗೆ ಟೈಮ್ ಆಕೈತೆ, ಹೋಗು. ಚಿನ್ ಚಿನ್. ಶಾಲಿಗೆ ರೆಡಿ ಹಾಕಿಲ್ಲ ತಡಿ, ನಿಮ್ಮ ಅವ್ವ ಹೇಳ್ತೇನೆ. ನಿಮ್ಮ ಮಮ್ಮಿಗೆ ಹೇಳ್ತೇನೆ ತಡಿ.
ಇಲ್ಲ.
ಹಾಂ?
ಇಲ್ಲ.
ಹೇಳಿ ನೋಡ.
ಇಲ್ಲ.
ಹೆಂಗೆ ಹೊಡಿತಾಳಂದ್ರೆ ಈಕೆ ಬಾಕ್ ಬಾಕ್ ಅಂತ ಹೊಡಿತಾವ ನೋಡಿ ನಿಮ್ಮ ಅವ್ವ ನಿಂಗೆ.
ನಾನೇ ನಿನಗೆ ಹಿಂಗೆ ಹಿಂಗೆ ಹಿಂಗೆ.
ಬಂದ್
ಊಟ ಮಾಡ್ಬಾರವ ಮೊದಲ. ಬಾ ಎದ್ದು.
ಕರ್ಕೊಂಡು ಹೋಗ್ರಿಕಿನೇ.
ಬಾ ಬಾ.
ಹೋಗ್ಲೇ.
A B C D L M N O P.
ಏನ?
ಪೈಸಾ ನನ್ನ ಕಡೆ.
ಪೈಸಾ ಅದಾವ? ನಂಗೂ ಕೊಡ್ತಿ?
ಕೊಡ್ತೀನಿ ಬಾ. ಕುಡಿ.
ಬೇಡ, ನಂಗೆ ಬೇಡ.
ಕೊಡ್ತೀನಿ.
ಬೇಡ.
ಕೊಡುತ್ತೇನೆ ಇಲ್ಲದ.
ಏ, ಯಾರಿಟ್ರು ಬೇದ್ನೆ? ವಾ, ಕಂಪ.
ಏಯ್. ನೋ.
ಈ ಕಡವ ಇದಾವೆ ಮೂರು. ಮೂರು ಚಾಪೀಸ್. ನನಗೆ ಇದಾ? Okay, thank you.
It's okay. ಇನ್ನೊಂದು ಬಂತು ಒಂದು ಕಡುವ.
ಇನ್ನೊಂದು ಕೊಡ್ತೀರಾ? ಕೊಡಿ. Thank you.
It's okay.
It's okay.
ಹಾಂ.
ಹಾಂ, ಇದನ್ನ ಇದ್ರೊಳಗೆ ಇಟ್ಕೊಂಬಿಡಿ.
ಮತ್ತಿದೆ?
ಅದು ನಮಗೆ ಅಲ್ವಾ?
ಹಾಂ.
ಹಾಂ, ಓಕೆ. ಇಲ್ಲ, ಇಲ್ಲ, ಬೇಡ, ತಗೊಳ್ಳಿ. ನಾನು ಹಾಗೆ ಹೇಳಿದೆ, ನೀವೇ ಇಟ್ಕೊಂಡ್ಬಿಡಿ. ಓಕೆ, ಅದನ್ನ ಕೈ ತೆಗೀರಿ. ಹಾಂ, ಹಾಂ, ಇಟ್ಕೊಳ್ಳಿ ಬ್ಯಾಗ್ ಒಳಗೆ ಇದನ್ನ.
ಕೊಡು. ಒಂದಕ್ಕ.
ಒಂದೊಂದೆರಡು ಹಾಕುನಾ?
ದೊಡ್ಡದ.
ಹ್ಮ್.
ದೊಡ್ಡವಾಗಿ ದೊಡ್ಡದಿದ್ ನಿನಗ.
ಹ್ಞೂ, ನಾ ದೊಡ್ಡವಾಗೇನಿದ್ ನಂಗೆ ದೊಡ್ಡ ಚಾಪೀಸನ. Thank you ರೀ ಮೇಡಮ್.
ಓಕೆ.
ಹಾಂ, ಓಕೆ ಓಕೆ.
ಸ್ಕೂಲಿಗೆ ಹೋಗ್ತೇನೆ, ಬಾಯ್ ಬಾಯ್ ನಾ.
ನೀ ಸ್ಕೂಲಿಗೆ ಹೋಗ್ಯಾ? ಬಾಯ್ ಬಾಯ್.
ಇದಕ್ಕೂ.
ಇಕ್ಕಿಗೆ ಏಯ್ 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 ಏಯ್, ಇಕ್ಕಿಗೆ ಏನಂದ?
ಸಿದ್ದು ಕೊಂತ ಹೊಂಟಿದ್ಲ ಹಿಂಗ.
ಅಯ್ಯೋ, ನಿಮ್ ದೋಸ್ತ್ ಬಂದ ರೆಡಿಯಾಗಿ.
ಹಂಗಾಕ ಬೇಗ.
ನಿನ್ ಬ್ಯಾಗ್ ತಗೋ.
ಹಾಕು.
ನೀನು ತಗೋ ನಿನ್ ಬ್ಯಾಗ್ನ.
ಹೋಗು.
ಹಾ, ಅದ್ದನು ಬಂದ.
ಹಾಕಿ.
ನೀನು ಹಾಕೋಬೇಕು, ಅವ ಹಾಕೋಣನ್ಲು ಅವನು.
ಇಲ್ಲ.
ನೀ ಹಾಕೋ ನೋಡು, ಹೆಂಗ ಹಾಕೋತಿ ಬ್ಯಾಗ್.
ನನ್ನಂಗ ಐತಿ ಅದ.
ನೋಡಲ್ಲಿ, ಇಬ್ಬರದು ಸೇಮ್ ಸೇಮ್ ಬ್ಯಾಗ್.
ಸೇಮ್ ಅದು. ಗೊಂಬಿ ಸೇಮ್, ನಿಂದು ನಂದು ಸೇಮ್ ಗೊಂಬಿ. ಸೇಮ್ ನೋಡ್ತೇನೆ.
ಹಾ, ಸೇಮ್ ಐತ್ ತಗೊಳ.
ಸೇಮ್.
ಸೇಮ್.
ಕಲರ್ ಅಲ್ಲ, ಕಲಿಯ ನೋಡ್ತೇನೆ.
ಹಾ, ಕಲರ್ ಬ್ಯಾರೆ ಐತೆನಾ?
ಕಲರ್ ನೋಡ್ತೇನೆ ಕೊಡ್.
ಏ, ನೋಡ್ಬಾರ್ದು, ಪಟ್ನ ಹಾಕೋಲಿ, ಟೈಮಿಗೆ ಶಾಲಿಗೆ.
ಕಲರ್ ನೋಡ್ತೇನೆ ಕಲಿಯ.
ಪಟ್ನ ಹಾಕೋ.
ಕಲರ್.
ಏ ಬ್ಯಾಡ, ನಡಿ, ನಾ ಅದನ್ನು ಕರ್ಕೊಂಡು ಹೋಗ್ತೀನಿ ಈಕಿ ಬ್ಯಾಡ. ಮತ್ತೆ ಹಾಕೋ, ಮತ್ತೆ ಪಟ್ನ ಬ್ಯಾಗ್ ಹಾಕೋ.
ಹಾಕೊಳಕ್ ಬರುವುದಿಲ್ಲ.
ಹಾಕೊಳಕ್ ಬರುವುದು ಇಲ್ಲ.
ಅವ್ರ ಮಮ್ಮಿನ ಹಾಕಲ್ಲ.
ಅವ್ರಿಗೆ ಅವ್ರ ಮಮ್ಮಿ ಹಾಕೋಣ ಅದುಗ. ನಿನಗೂ ನಾ ಹಾಕ್ಲೇನ?
ಹ್ಮ್.
ಹಾ, ಟಾಟಾ ಮಾಡ್ರಿ ಇಬ್ರು.
ಟಾಟಾ.
ಬಾಯ್ ಬಾಯ್.
ಬಾಯ್ ಬಾಯ್. ಎಂದೆ ಮಾವ ಟಕ್ಲಾಗಿಯಲ್ಲ?
ಟಕಳೆ ಆಗ್ಯಾನ ನೋಡ್ಲಿಪ್ಪ ನಾ.
ಯಾಕ?
ಹಂಗ ಟಕ್ಳು ಮಾಡ್ಬೇಕು ಅನಸ್ತಾ, ಅದಕ್ಕ ಮಾಡಿಸ್ಬಿಟ್ಟೆ.
ಚಂದ ಕಾಣತಿಲ್ಲಪ್ಪ ನೀ.
ಚಂದ ಕಾಣತಿಲ್ಲ?
ಇಲ್ಲ.
ಹೋಗ್ಲಿ ಬಿಡ್, ನಂಗೆ ಯಾರು ನೋಡುದ್ ಬೇಡ. ನೀ ನೋಡ್ತೀಯಲ್ಲ ನಂಗ?
ಮುಂದೆ ಮಾವ ನೋಡ್ತೇನೆ.
ಹಾ, ಮತ್ ಸಾಕಲ್ಲ ನೀ ನೋಡಿದ್ರ. ಬಾ.
ಟಕ್ಲ್ಯ.
ನೀಲೇ ಟಕಳ.
ಟಕ್ಲ್ಯ.
ಟಕಳ ನೀ.
ಕೂಡ ಬಂದವು ಟಕ್ಲ್ಯ.
ನನ್ನೂ ಬರ್ತಾವು.
ಇಲ್ಲ.
ಓ ಓ.
ಇಲ್ಲ.
ಬರ್ತಾವು.
ಬಂದಿಲ್ಲ.
ಬರ್ತಾವು.
ಬಂದಿಲ್ಲ ಇವತ್ತ.
ಇವತ್ತ ಬರೋಲ್ಲ, ನಾಳೆ ಬರ್ತಾವ.
ಬಂದಿಲ್ಲ ಇವತ್ತೇ.
ನಾಳೆ ಬರ್ತಾವೆ.
ಟಕ್ಲ್ಯ ಟಕ್ಲ್ಯ.
ನೀ ಟಕಳ.
ಇದ್ದು ಮಾವನು ಟಕ್ಲ್ಯ ಮ್ಯಾಗ.
ಅವ ಟಕಳ.
ಹಂಗು ಟಕ್ಲ್ಯ ಅನ್ಬೇಕಾ ನಾನು?
ಅವಂಗೂ ಟಕಳ ಅನ್ಬೇಕ ನೀ?
ಹ್ಮ್.
ಯಾಕೆ ಟಕಳ ಯಾಕೆ ಅನ್ಬೇಕು ನೀ ಅವಂಗ?
ಟಕ್ಲ್ಯ ಅಂತೆ ನಾನು.
ಯಾಕ?
ಅದು ಅವು ತಪ್ಪಲು.
ನನ್ನ.
ನಿನ್ನ ನನ್ನ ಮಮ್ಮಿನೂ.
ಇವತ್ತೇ ಹಣ್ಣಿಗೆ ಬಾ.
ಈ ಬತ್ತಿ ಹನಿಗಚ್ಚಲಾ?
ಹ್ಮ್.
ಓಕೆ.
ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ
ಗುರು ಸಾಕ್ಷಾತ್.
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ
ಹಾ. ಗುರುವೇ.
ಗುರುವೇ ನಮಃ. ನಮ್ಮ ತಂಗಿ.
ಏನ್ ನಿಮ್ಮ ತಂಗಿ? ಅಯ್ಯೋ, ಹೊಡಾತ್ಲ ನಿಮ್ಮ ತಂಗಿಗೆ ನಿಮ್ಮವ್ವ.
ಯಾಕ?
ಊಟ ಮಾಡ್ಲಾರ್ದಕ್ಕ.
ನಾನು ನುಂಗಿನ ಬದ ಬದ.
ನೀನು ನುಂಗಿದಿ, ನಿಂಗೆ ಹೊಡೆದಿಲ್ಲ ನಿಮ್ಮವ್ವ. ಇಲ್ಲ ನಿಂಗೂ ಹೊಡಿತಿದ್ಲ. ನಿನ್ನ ಶಾಲೆಗೆ ಏನೇನು ಹೇಳ್ಕೊಟ್ರ?
ಯಾವ ಶಾಲಾಗ?
ನಿಮ್ಮ ಶಾಲೆ ಆಗ್ಲೇ.
ಎಲ್ಲೈತ್ ನಮ್ಮ ಶಾಲೆ?
ಹೋಗಿದ್ದಲ್ಲ ನೀ ಮತ್ತೆ.
ಮತ್ತು ಅಲ್ಲಿ ನೀನ ಕಟ್ಕೊಂಡ್ ಬರೋ.
ನಾ ಕರ್ಕೊಂಬರ, ನಿಂಗೆ ಕರ್ಕೊಂಬರಕ ಅಜ್ಜ ಬರ್ತಾನ್ಲಿ.
ಅಲ್ಲ, ಒಳಗ್ ನಡಿ ಯಾರು?
ಇಲ್ಲೇ ಆಟ ಆಡ್ರಿ.
ಬಾ.
ಇಲ್ಲಿ ರೆಡಿ ಆಗಿಲ್ಲ? ಹಾ, ರೆಡಿ ಆಗೋಗ್ ಮತ್ತೆ. ರೆಡಿ ಆಗಿ ಬಾ ಏನ.
ಸರಿಯಾಗಿ.
ಹಾಂ, ರೆಡಿ ಆಗಿ ಬಂದಿ ಬಾ ಮತ್ತೆ.
ಬಾ ಮತ್ತೆ.
ನೀನು ರೆಡಿ ಆಗೇನ್ಲೇ? ಹಾಕೊಂಬಂದು ಶೂ.
ಇವನ್ ಹಾಕೋಬೇಕು.
ಸೂಪರ್.
ಚಪ್ಪಲ್ ಹಾಕೊಂಡ್ ಬರೋಗ.
ಅದು ನಿನ್ ಬ್ಯಾಗ್ ಎಲ್ಲೈತೆ?
ನಂಗೆ ಅಲ್ಲಿ ಒಳಗೆ.
ಹಾಂ, ತೊಂಬ. ಅದು ಬ್ಯಾಗ್ ತರಕ್ ಹೋದ.
ಯಾಕೆ?
ನಿನ್ ಬ್ಯಾಗ್ ಎಲ್ಲಿದೆ?
ಇಲ್ಲೈತಿ.
ಬ್ಯಾಗ್ ತರಕ್ ಹೋದ ಅದು.
ನನ್ ಬ್ಯಾಗ್.
ಇದು ಒಂದೇ ಇಡು ಸಾಕು. ಇನ್ನೂ ಟೈಮ್ ಆಗಿಲ್ಲ.
ಯಾಕ್ಲೆ? ಯಾಮ ಆಗೈತ?
9:30ಗೆ ಚಲೋ ನಿಮ್ಮ ಶಾಲೆ, ಈಗ 9 ಆಗೈತಿ.
ಸೀದಾ ಹಾಕೊಂಡಿಲ್ಲ ಬೂಟು.
ಅಲ್ಲಿ ನೋಡ್ಲೆ, ಇವತ್ತು ಉಲ್ಟಾ ಪಲ್ಟಾನ.
ಈ ಕಡೆ.
ಕರೆಕ್ಟ್ ಹಾಕು. ಈ ಕಾಲಾಗ ಆ ಕಾಲ, ಆ ಕಾಲಾಗ ಆ ಕಾಲ ಹಾಕು. ಏ, ನೀ ಅಕ್ಕಿನ ಯಾಕೆ ಹಿಡ್ದಿಲ್ಲ?
ಇಲ್ಲಿಂದ ನಾವು ಬರ್ತಿತ್ತಿಕ್ಕೆ.
ನೀವ್ ಯಾಕೆ ಬರ್ತೀರಿ?
ಅಲ್ಲಿಂದ ನಾವು ಬರ್ತಿತ್ತಿಕ್ಕೆ.
ಏ, ಬಡಿಸ್ತಿಲ್ಲ, ಬಡಿಸ್ತಿಲ್ಲ ಅಕ್ಕಿ ತಲೆಗೆ.
ತಾತ.
ಏ, ಕೆಡುತ್ತಿಲ್ಲ ಏನಿ ಅಕ್ಕಿನ?
ತಾತ.
ನೀ ಎಲ್ಲಿ ಹೊಂಟಿ?
ಇಲ್ಲೇ ನಮ್ ಕರ್ಕೊಂಡ್.
ಏ, ಕರ್ಕೊಂಬ ಇಲ್ಲ ಅಕ್ಕಿನ. ಏ, ಬಾಯ್ಲೆ, ಕರ್ಕೊಂಬರ್ಕ್ಲೆ ಅಕ್ಕಿನ. ಹೋಗ, ಪಟ್ನ ಹೋಗಿ, ನಿಂಗೆ ಶಾಲೆಗೆ ಟೈಮ್.
ನೀ ರೆಡಿ ಆದೇನ್ಲೇ ಶಾಲಿಗೆ? ಬಾಯಿಲೆ. ಕರ್ಕೊಂಬಲ್ಲಿ, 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 ಹಿಡ್ಕೊರಕ್ಕೆ. ಕದ ಹಾಕ್ರಿ, ಕದ ಹಾಕ್ರಿ.
ಮಾಮ.
ಕದ ಯಾಕೆ ಹಾಕಿತ್ತು? ಹೊಡ್ರಿ ಹೊಡ್ರಿ ಹೊಡ್ರಿ, ನಿಂಗೆ ಹೊಡಿತಾಳ, ಹೊಡ್ರಿ. ಬಿಡ್ಲೆ, ಈ ಕರೆನ ಹೊಡೆದಲ್ಲಿ ಅಳ್ತಾಳೆ ಯಾಕೆ? ನೀ ಹೊಡಿಲೆ ಆಕಿ. ಬಾಲೆ, ಹೊಡಿಲೆ, ಹೊಡಿಲೆ, ಹೊಡಿ, ಹೊಡಿ. ಹೊಡಿ. ಹೆಂಗೆ ನಮ್ ಗುಡ್ಡಿದೆ, ಹೊಡಿಮಾಡು ನಮ್ ಗುಡ್ಡಿಗೆ. ಬಿಡು ಬಿಡಕ್ಕಿನ.
ಲಿಂಗ ಲಿಂಗ.
ರಿಂಗ ರಿಂಗ ಆಡ್ರಿ, ರಿಂಗ ರಿಂಗ.
ಹೊಡಿದಿಲ್ ಬಾ.
ಹೊಡಿಬೇಡ, ರಿಂಗ ರಿಂಗ ಆಡ್ರಿ.
ಲಿಂಗ ರೋಜ.
ಹ್ಮ್.
ರೋಜ.
ಹಾ.
ಲಿಂಗ ಲಿಂಗ ರೋಜ.
ಹ್ಮ್.
ಪಕ್ಕದ.
ಬಿತ್ಲೆ ಬಿತ್ಲೆ.
ಹತ್ತಿ ಕಟ್ಟಿ ಆಡೋಣ.
ಹಾ, ಹತ್ತಿ ಕಟ್ಟಿಗೆ ಆಡ್ರಿ.
ನೀನು ಕುಂದದ.
ನಾವಲ್ಲ, ನೀವು ಇಬ್ರು ಆಡ್ರಿ.
ಹತ್ತಿ ಕಟ್ಟಿ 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 ಬೌನ ಕೈ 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 ಪಂಚಮ್ ನೆಲ್ಲಿ ಕಟ್ಟಿ ಬೌ.
ಹೊಡೆದೋಗ್ ಬಾಲೆ ಆಕಿ, ಬಾಲೆ ಹೊಡಿ, ಬಾಲೆ ಆಕಿ ಹೊಡಿ, ಬಾ ಆಕಿ ಹೊಡಿ, ಬಾ ಹೊಡಿ, ಬಾ ಹೊಡಿ, ಬಾ ಹೊಡಿ, ಬಾ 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 ಬಾ, ಹೊಡಿ ಹೊಡಿ, ಬಾ ಹೊಡಿ, ಬಾ ಹೊಡಿ ಹೊಡಿ. ಹೋಗ್ ಹೋಗ, ಪಟ್ನ ಓಡಾಗ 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 ಹೋಗ. ಹೋಗ್ಲೇ, ಹೊಡಿತಾಳೆ. ಹೊರಗೆ ಹೋಗ್ಲೇ, ಹೊರಗೆ ಹೋಗ್ಲೇ, ಹೊರಗೆ ಹೋಗ, ಹೊರಗೋಗ್, ಹೊರಗೋಗ್ ಕೃತಿ, ಹೊರಗೋಗ್, ಪಟ್ನ ಹೊರಗೋಗ್, ಹೊರಗೋಗ್, ಮಮ್ಮಿ ಕಡೆ ಹೋಗ, ಹೊಡಿತಾಳ ನಿಂಗೆ. ಹೋಗ್ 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 ಹೋಗ್, ಓಡ್ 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 ಓಡು. ಬಾಯ್ ಬಾಯ್.
Bye bye.